Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ರಾಜ್ಯದಲ್ಲಿ ನಡೆಯುತ್ತಿರುವಂತಹ ಜನಗಣತಿ ವೈಜ್ಞಾನಿಕವೋ ಅವೈಜ್ಞಾನಿಕವೋ, ಇಲ್ಲ ಸರ್ಕಾರ ಬಂದಿದೆ ಅಂತ ಹೇಳ್ಬಿಟ್ಟು ಸಂವಿಧಾನಕ್ಕೆ ವಿರೋಧವಾಗಿ ಪ್ರಜಾಪ್ರಭುತ್ವವನ್ನು ಕಗ್ಗೋಲೆ ಮಾಡುವ ಜಾತಿ ಗಣತಿ ಮಾಡುವ ಮುಖಾಂತರ ವಿಷ ಬೀಜ ಬಿತ್ತುತ್ತಾ ಇದ್ದಾರೆ ಸರ್ಕಾರ. ನಿನ್ನೆ ಕೃಷ್ಣ ಬೈರೇಗೌಡರು ಹೇಳ್ತಾ ಇದ್ರು, ಜಾತಿ ಗಣತಿ ವೈಜ್ಞಾನಿಕವಾಗಿದೆ ಅಂತೇಳಿ. ಅಲ್ಲ, ಅವ್ರ ಪಿಂಡ ವೈಜ್ಞಾನಿಕವಾಗಿರೋದು ಅಲ್ಲ ಸ್ವಾಮಿ. ಒಂದೊಂದು ಜಾತಿ ಅಂತಿಲ್ಲ, ಅಲ್ಪಸಂಖ್ಯಾತರ ಅಂತ ತೋರಿಸಿದ್ರಿ, ಅದ್ರಲ್ಲಿ 101 ಉಪಜಾತಿ ತೋರಿಸಿದ್ರಿ. ಒಕ್ಕಲಿಗರಂತ ತೋರಿಸಿದ್ರಿ, ಅದ್ರಲ್ಲಿ 101 ಜಾತಿ ಅಂತ ತೋರಿಸಿದ್ರಿ. ಪ್ರತಿಯೊಂದು ಜಾತಿಯಲ್ಲೂ ಉಪಜಾತಿಗಳು ಮಾಡಿ ಅವರವರಲ್ಲೇ ಬೆಂಕಿ ಇಕ್ಬಿಟ್ರಲ್ಲ, ಇನ್ನು ಯಾವ ರೀತಿ ನೀವು ಜನಗಣತಿ ಮಾಡ್ತಾ ಇದ್ದೀರಿ? ಇದು ವೈಜ್ಞಾನಿಕವಾಗಿದೆ. ಇದನ್ನು ಪ್ರಶ್ನೆ ಮಾಡುವ ಜೊತೆಗೆ ಇವತ್ತು ಅತಿ ಅವಶ್ಯಕತೆವಾಗಿ ರಾಜ್ಯದಲ್ಲಿ ಬೇಕಾಗಿರೋದು ಏನು ಗೊತ್ತಾ ಸ್ವಾಮಿ? ಕೃಷಿ ಜನಗಣತಿ ಎಷ್ಟಿದೆ? ರೈತರು ಇವತ್ತು ಬಹುರಾಷ್ಟ್ರೀಯ ಕಂಪನಿಗಳ ಕಪ್ಪು ಮುಷ್ಟಿಯಲ್ಲಿ ಸಿಲುಕಿ ಕೃಷಿ ಕ್ಷೇತ್ರದಿಂದ ವಿಮುಕ್ತಿ ಹೊಂದ್ತಾ ಇದ್ದಾರಾ? ರೈತರು ಇವತ್ತು ವಿಮುಕ್ತಿ ಹೊಂದುತ್ತಾ ಇರೋದ್ರಿಂದ ಜನಗಣತಿ ಕಡಿಮೆ ಆಗಿದೆಯಾ? ಕೃಷಿ ಉತ್ಪಾದನೆ ಕಡಿಮೆ ಆಗಿದೆಯಾ? ಆಹಾರ ಭದ್ರತೆ ಅಭದ್ರತೆ ಸೃಷ್ಟಿ ಆಗ್ತಾ ಇದೆಯಾ? ಅದಕ್ಕೆ ಏನು ಮಾಡಬೇಕು? ಅದನ್ನು ಜನಗಣತಿ ಮಾಡ್ತಾ ಇಲ್ಲ. ಇನ್ನು ಉದ್ಯೋಗ, ಶಿಕ್ಷಣ, ಆರೋಗ್ಯ ಇದು ಯಾರ ಕೈಯಲ್ಲಿದೆ? ಇದು ಜನಗಣತಿ ಯಾವ ಮಟ್ಟಕ್ಕೆ ಹೋಗ್ತಾ ಇದೆ? ಸರ್ಕಾರಿ ಶಾಲೆಗಳಲ್ಲಿ ಎಷ್ಟು ಜನಗಣತಿ ಇದೆ? ಆರೋಗ್ಯ ಅಂದರೆ ಸರ್ಕಾರಿ ಹಾಸ್ಪಿಟ್ಲ್ಗಳಲ್ಲಿ ಎಷ್ಟು ಜನಗಣತಿ ಇದೆ? ಅದ್ರ ಬಗ್ಗೆ ನೀವು ಮಾತಾಡ್ತಾ ಇಲ್ಲ. ಇವತ್ತು ಕಷ್ಟಪಟ್ಟು ಓದಿ ಫೈಲ್ಗಳು ಹಿಡ್ಕೊಂಡು ಇವತ್ತು ರಾಜಕಾರಣಿಯಲ್ಲಿ ಲೆಟರ್ ಹಿಡ್ಕೋಬೇಕು, ಸ್ವಾಮಿ ನನ್ನ ಕೆಲಸ ಕೊಡಿಸಿ ಸ್ವಾಮಿ ಅಂತೇಳಿ. ಆ ಕೆಲಸನೂ ಸಿಗ್ತಾ ಇಲ್ಲ. ಸೂಟ್ ಕೇಸ್ ಎತ್ಕೊಂಡು ಹೋಗಿ ಕೋಟಿ ರೂಪಾಯಿ ಎತ್ಕೊಂಡು ಹೋದರೆ ಕೆಲಸ ಸಿಗ್ತಾ ಇದೆ. ಅದು ಜನಗಣತಿ ಮಾಡಿ ಸ್ವಾಮಿ. ಇವತ್ತು ನೀವು ಜನಗಣತಿ ಮಾಡಿ ಅದು ವೈಜ್ಞಾನಿಕವಾಗಿದೆಯೋ ಅವೈಜ್ಞಾನಿಕವಾಗಿದೆಯೋ, ಒಕ್ಕಲಿಗರ ಸಭೆ ಅಂತೆ, ಅದು ಈ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಅಲ್ಪಸಂಖ್ಯಾತರ ಒಂದು ಸಭೆಗಳನ್ನು ಮಾಡಿಕೊಂಡು ಇವತ್ತು ವಿಷ ಬೀಜ ಬಿತ್ತೋ ಬದಲು ಇವತ್ತು ಅವತ್ಯ ಅವಶ್ಯಕತೆವಾಗಿ ಬೇಕಾಗಿರುವ ರಾಜ್ಯದ ಅಭಿವೃದ್ಧಿಗಾಗಿ, ಯುವಕರ ಭವಿಷ್ಯಕ್ಕಾಗಿ, ರೈತರ ಒಂದು ಕಷ್ಟ ಸುಖಕ್ಕೆ ಸ್ಪಂದಿಸುವಂತಹ ಆರೋಗ್ಯ, ಶಿಕ್ಷಣ, ಕೃಷಿ ಮತ್ತು ಉದ್ಯೋಗದಕ್ಕಾಗಿ ಜನಗಣತಿ ಮಾಡುವ ಮುಖಾಂತರ ಈ ಒಂದು ರಾಜ್ಯದ ಅಭಿವೃದ್ಧಿಗೆ ಶ್ರಮಿಸಬೇಕು. ಅದನ್ನು ಬಿಟ್ಟು ತಮ್ಮ ರಾಜಕೀಯ ಬೇಳೆಯನ್ನು ಬೇಯಿಸಿಕೊಳ್ಳಲು ಸಂವಿಧಾನಕ್ಕೆ ವಿರೋಧವಾಗಿ ಪ್ರಜಾಪ್ರಭುತ್ವವನ್ನು ಕಗ್ಗೋಲೆ ಮಾಡುವ ಜನಗಣತಿಯನ್ನು ಈ ಕೂಡಲೇ ಕೈ ಬಿಡಬೇಕು. ಇಲ್ಲವಾದರೆ ರಾಜ್ಯಾದ್ಯಂತ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ವತಿಯಿಂದ ಈ ಜನಗಣತಿಯ ವಿರುದ್ಧ ಒಗ್ಗಟ್ಟು ಹೋರಾಟ ಮಾಡುವ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ.
ಏನು ಈ ರಾಜ್ಯ ಸರ್ಕಾರ ಜಾತಿ ಗಣತಿ ಅಂತ ಹೇಳೋ ಒಂದು ನೆಪದಲ್ಲಿ ಎಲ್ಲ ಜಾತಿಗಳು ಒಗ್ಗಟ್ಟಾಗಿರುವಂಥ ಸಂದರ್ಭದಲ್ಲಿ ಈ ಜಾತಿ ಗಣತಿ ಮಾಡಿ ಆ ಜಾತಿಯಲ್ಲಿ ಉಪಜಾತಿಗಳನ್ನು ಮಾಡಿ ಅವರವರಲ್ಲೇ ತಂದಿಟ್ಟು ತಮಾಷೆ ನೋಡ್ತಾ ಇರೋವಂಥ ರಾಜಕಾರಣಿಗಳಾಗಿರುವಂಥ ನಮ್ಮ ಈ ಸರ್ಕಾರ ಏನಕ್ಕೆ ಬೇಕು ಸ್ವಾಮಿ ನಮಗೆ? ಮೊದಲನೇದಾಗಿ ಉದ್ಯೋಗ ಇದೆಯಾ? ಉದ್ಯೋಗಕ್ಕೆ ಹೋಗ್ತಾ ಇರೋ ಜನ ಎಷ್ಟು ಜನ ಇದ್ದಾರೆ? ಒಂದು ಮನೆಯಲ್ಲಿ 5 ಜನ ಇದ್ದರೆ ಒಬ್ಬರು ದುಡಿಬೇಕು, 4 ಜನ ತಿನ್ನಬೇಕು. ಈ ಥರ ಇರೋ ಸಂದರ್ಭದಲ್ಲಿ ಉದ್ಯೋಗ ಸೃಷ್ಟಿ ಮಾಡಬೇಕು. ರೈತರು ಸಾಯ್ತಾ ಇದ್ದಾರೆ, ಬೆಂಬಲ ಬೆಲೆ ಇಲ್ದಿರ, ಅವರು ಬೆಳೆದಿರೋವಂಥ ಇದಕ್ಕೆ ಬೆಲೆ ಸಿಗ್ದಿರ ಅವರು ಪ್ರಾಣ ಬಿಡ್ತಾ ಇದ್ದಾರೆ. ಅವ್ರ ಬಗ್ಗೆ ಏನಾದರೂ ಗಣತಿ ಮಾಡ್ತಾ ಇದ್ದೀರಾ ನೀವು?
ಓದ್ತಾ ಇರೋ ಮಕ್ಕಳು ಯಾವ ರೀತಿ ಓದ್ತಾ, ಸರ್ಕಾರಿ ಶಾಲೆಗಳು ಯಾವ ರೀತಿ ಇದೆ ಅಂತ ಯಾವತ್ತಾದರೂ ಹೋಗಿ ಗಮನ ಕೊಟ್ಟಿದ್ದಾರೆ ಅದ್ರ ಬಗ್ಗೆ? ಕೊಟ್ಟಿಲ್ಲ. ಈಗ ವಿಶೇಷವಾಗಿ ಜಾತಿ ಗಣತಿ ಮಾಡುವಂಥ ಅವಶ್ಯಕತೆ ಏನಿಲ್ವೇ? ಜನಾನ ಕೇಳ್ಬಿಟ್ಟು ಏನಾದರೂ ಜಾತಿ ಗಣತಿ ಮಾಡ್ತಾ ಇದ್ದೀರಾ? ಇಷ್ಟಕ್ಕೂ ನಮ್ಮ ಮನೆಗಳ ಹತ್ರನೇ ಯಾರೋ ಬಂದು ಜಾತಿ ಗಣತಿಗೆ ಬಂದು ಕೇಳ್ಕೊಂಡು ಹೋಗಿಲ್ಲ. ಅದು ಹೆಂಗೆ ನೀವು ವೈಜ್ಞಾನಿಕವಾಗಿ ಚೆನ್ನಾಗಿದೆ, ಕರೆಕ್ಟಾಗಿದೆ ಅಂತ ಹೆಂಗೆ ಹೇಳ್ಬಿಡ್ತೀರಾ ನೀವು? ನಮ್ಮ ಮನೆಗಳ ಹತ್ರನೇ ಬರ್ತೀರಾ ನೀವು. ಯಾವ ಜಾತಿ ಅಂತ ಇಬ್ಬರು ಇದುವರೆಗೂ ನಮ್ಮನ್ನು ಯಾರೂ ಕೇಳಿಲ್ಲ. ಅದು ಹೆಂಗೆ ಜಾತಿ ಗಣತಿ ಮಾಡ್ಬಿಡ್ತೀರಾ ನೀವು? ಜಾತಿ ಗಣತಿ ಅನ್ನೋದು ನಿಮ್ಮ ಸೋಯಿ ಲಾಭಕ್ಕೆ ಮಾಡ್ತಾ ಇರೋದು, ರಾಜಕೀಯ ಲಾಭಕ್ಕೆ ಮಾಡ್ತಾ ಇರುವಂಥ ಒಂದು ಟ್ರಿಕ್ಸ್ ಇದೆ ಅಷ್ಟೇ. ಇನ್ನು ಇದರಿಂದ ಜನಗಳಿಗೆ ಯಾವುದೇ ರೀತಿಯಾದ ಉಪಯೋಗನೂ ಇಲ್ಲ.
ಕೂಡಲೇ ಕೈ ಬಿಡಬೇಕು.
ದಯವಿಟ್ಟು ಇದ್ರ ಬಗ್ಗೆ ಕುಲಂಕುಷವಾಗಿ ಪರಿಶೀಲನೆ ಮಾಡಿ ಇದನ್ನು ಕೈ ಬಿಟ್ಟು ರೈತರ ಬಗ್ಗೆ, ಕೂಲಿ ಕಾರ್ಮಿಕರ ಬಗ್ಗೆ, ದಲಿತರ ಬಗ್ಗೆ, ಇವ್ರ ಬಗ್ಗೆ ನೀವು ಗಮನ ಹರಿಸಿ ರಾಜ್ಯವನ್ನು ಸುಭಿಕ್ಷವಾಗಿ ನೋಡ್ಕೊಂಡು ಹೋಗ್ಬೇಕು ಅನ್ನೋ ತಮ್ಮಲ್ಲಿ ಬೇಡ್ಕೊತಾ ಇದ್ದೀವಿ. ನೀವೇನಾದರೂ ಇದನ್ನು ಹಿಂಗೆ ಕಂಟಿನ್ಯೂಷನ್ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯಿಂದ ಹಮ್ಮಿಕೊಳ್ಳಲಾಗುತ್ತೆ.